B V ನಾಯಕ್ಗೆ ರಾಯಚೂರು ಬಿಜೆಪಿ ಟಿಕೆಟ್ ಮಿಸ್ ಆಗಿರುವ ಹಿನ್ನೆಲೆಯಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಡೀಸೆಲ್ ಸುರಿದುಕೊಂಡು ಅಭಿಮಾನಿಗಳು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಕೂಡ. ರಾಘವೇಂದ್ರ ಶಿವಮೂರ್ತಿ ಎನ್ನುವವರು ಸ್ಯೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಟೈರ್ಗಳಿಗೆ ಬೆಂಕಿ ಹಚ್ಚಿ ರಾಜ್ಯ ನಾಯಕರ ವಿರುದ್ಧವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಅಭಿಮಾನಿಗಳು ಕಾರ್ಯಕರ್ತರ ಚಿಂತನಾ ಸಭೆ ಬಳಿಕ ಈ ಘಟನೆ ನಡೆದಿದೆ. ರಾಯಚೂರು ನಗರದ ಗಾಂಧಿ ವೃತ್ತದ ಬಳಿಯಲ್ಲಿ ಘಟನೆಯಾಗಿದೆ. ಟಿಕೆಟ್ ವಿಚಾರದಲ್ಲೇನೆ ಕಾರ್ಯಕರ್ತರು ಬೇಸರಗೊಂಡು ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಡೀಟೇಲ್ಸ್ ಕೊಡಲಿಕ್ಕೆ ನಾಗರಾಜ್ ಇದ್ದಾರೆ. ನಾಗರಾಜ್, ಬಿ ವಿ ನಾಯಕ್ ಅವರಿಗೆ ಟಿಕೆಟ್ ತಪ್ಪಿತು ಅಂತ ಹೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಏನು ಹೇಳ್ತಾರೆ ಅಭಿಮಾನಿಗಳು ಅಂತ?
ರಮಾಕಾಂತ್, ಖಂಡಿತಲೂ ಕೂಡ ಏನು ರಾಯಚೂರಿನ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಟಿಕೆಟ್ ಇಂದಾಗಿ ಬಿ ವಿ ನಾಯಕ್ ಟಿಕೆಟ್ ಸಿಗಬೇಕಿತ್ತು. ಕೊನೆಗಳಿಗೆ ಬಿ ವಿ ನಾಯಕ್ ಅವರಿಗೆ ಟಿಕೆಟ್ ತಪ್ಪಿದೆ. ಈ ಕಾರಣಕ್ಕಾಗಿ ಇವತ್ತು ರಾಯಚೂರಿನಲ್ಲಿ ಇವತ್ತು ಚಿಂತನ ಮಂಥನ ಸಭೆಯನ್ನ ಸಭೆಯನ್ನ ಬಿ ವಿ ನಾಯಕ್ ಅವರು ಕರೆದಿದ್ರು. ಇಂಥ ಸಂದರ್ಭದಲ್ಲಿ ಸಭೆಯ ಬಳಿಕ ಅಲ್ಲಿನ ಕೆಲವೊಂದಿಷ್ಟು ಅಭಿಮಾನಿಗಳು ಏನು ರಾಯಚೂರಿನ ನಗರದ ಗಾಂಧಿ ವೃತ್ತದಲ್ಲಿ ಒಂದು ಹೈಡ್ರಾಮಾ ನಡೆಸಿದೆ ಅಂತ ಹೇಳ್ಬೋದು. ಸ್ವತಃ ಏನಂದ್ರೆ ರಾಘವೇಂದ್ರ ಮತ್ತು ಶಿವಮೂರ್ತಿ ಅನ್ನೋರು ಮೈ ಮೇಲೆ ಡೀಸೆಲ್ ಸುತ್ಕೊಂಡು ಆತ್ಮಹತ್ಯೆಗೆ ಯತ್ನ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ಜೊತೆಗಿದ್ದಂತ ಆ ಕೆಲವೊಂದಿಷ್ಟು ಸ್ನೇಹಿತರು ಅವರನ್ನು ತಡೆಯುವಂತ ಕೆಲಸ ಮಾಡಿದ್ರು. ತದನಂತರ ಎದೇ ಗಾಂಧಿ ವೃತ್ತದಲ್ಲಿ ಏನಂದ್ರೆ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ರು. ತಕ್ಷಣವೇ ಟಿಕೆಟ್ ಅನ್ನ ಬದಲಾವಣೆ ಮಾಡಬೇಕು, ಬಿ ವಿ ನಾಯಕ್ ಅವರಿಗೆ ಟಿಕೆಟ್ ನ ಹೈಕಮಾಂಡ್ ನೀಡಲೇಬೇಕು, ಇಲ್ಲವಾದಲ್ಲಿ ನಾವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ತೇವೆ ಅಂತೇಳಿ ಅಭಿಮಾನಿಗಳು ಹೇಳಿದ್ರು. ಒಟ್ಟಾರೆ ಇವತ್ತು ದೊಡ್ಡ ಹೈಡ್ರಾಮಾ ರಾಯಚೂರಲ್ಲಿ ನಡೆದಿರುವಂತದ್ದು. ಟಿಕೆಟ್ಗಾಗಿ ಬಿ ವಿ ನಾಯಕ್ ಅವರಿಗೆ ಟಿಕೆಟ್ ಕೊಡ್ಲೇಬೇಕಂತೇಳಿ ಒತ್ತಡ ಹಾಕಿರ್ತದ್ದು. ರಮಾಕಾಂತ್.
Thank you Nagaraj.